ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿಮಗೆ ಒಂದು ವಿಶೇಷವಾದ ಎರಡು ಪ್ರಾಣಿಗಳನ್ನ ತೋರಿಸ್ತೀನಿ. ಆ ಪ್ರಾಣಿಗಳು ಏನು ಮಾಡ್ತಾ ಇದೆ ಅಂತ ನೀವೇ ನೋಡಿ.
ಇರವ ಸ್ವಲ್ಪ.
ನೋಡಿ, jamun ಮಾಡ್ತಾ ಇದ್ದಾರೆ.
ಹಾ,
jamun.
ಹೆಂಗೆ ಹಿಂಗೆ ಹಿಂಗೆ ಮಾಡ್ಬೇಕಾ?
ಹಾಯ್, jamun ಮಾಡೋರ ಒಂದ್ಸಲ ಮಾತಾಡ್ಸೋಣ.
ಉರಿ ಕಮ್ಮಿ ಮಾಡ್ಕೊ, ಕಮ್ಮಿ ಉರಿಲೇ ಬೇಯಿಸ್.
ಮಾತಾಡಿ ಮೇಡಮ್.
ಏನು ಮಾತಾಡ್ಬೇಕು ನಿನಗೆ? ನೀನು ಮೈಕ್ ನೋಡಿದ್ರೆ ಭಯ ಆಗುತ್ತೆ ನನಗೆ, ತೆಗೆದು ಕಣ್ಗೆಟ್ಬಿಟ್ಟೆ.
ಹಾಗೆಲ್ಲ ಹೇಳ್ಬಾರ್ದು ನೀವು, ಬಡವರು ಏನೋ ಚಿಕ್ಕ ಮೈಕ್ ತಗೊಂಡಿದ್ದಾರೆ.
ಇವಳು ಯೋಗ್ಯತೆಗೆ ನಾನು ನೋಡು, ಫೋನ್ ನೋಡಿದೆ, ಮೈಕೆ ನೋಡಿದೆ.
ಮಾತಾಡಿ ಮಾತಾಡಿ.
ಇವಳು ಯೋಗ್ಯತೆಗೆ 50 ಜನಕ್ಕೆ ಅಡುಗೆ ಮಾಡ್ತಾಳಂತೆ, ಒಂದು jamun ಮಾಡೋಕ್ಕೆ ಬರಲ್ವಂತೆ. ನೋಡಿ ಗಾಯ್ಸ್, ಇವಳು ಹೀಗೆ. ಏನು ಮಾಡೋಣ ನಾವು ಇಂಥವ್ರನ್ನೆಲ್ಲ ಕಟ್ಕೊಂಡು? ಅದಕ್ಕೆ ನಾವೇ ಮಾಡ್ಕೊಡ್ತಾ ಇದ್ದೀವಿ ಗಾಯ್ಸ್. ತಿನ್ ಸಾಯಿ ಅಂತ ತಿಂತಾಳಂತೆ.
ಹಿಂಗೆ
ನೋಡೋಣ. 2, 4, 6, 7, 8 ಬೇಯಿಸ್ತಾ ಇರೋರು.
Thank you. ಈಗ ನನ್ನ ತಮ್ಮ ನೋಡಿ, ಹಾಕಿದ್ದೀರಾ ಆಲ್ರೆಡಿ?
ಬಿಡೋದು ಹಂಗೆ ಇರಲಿ.
ಸಣ್ಣ ಚೋಟ ಮೋಟ.
ಇನ್ನೂ ಹಾಕಿಲ್ಲ. ಹೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಖಿಲೇಶ್ ಅವರೇ. jamun ಫಸ್ಟ್ ಟೈಮ್ jamun ಮಾಡ್ತಾ ಇದ್ದೀರಾ?
ಇರೋ ಇರೋ
ಹೌದೌದು, ಹೋದ ವಾರ ಬಂದ ಕೇಳಿದೋ, ಈ ವಾರ ನಾವೇ ಬೇಯಿಸ್ಕೊತೀವಿ ಅಂತ ಇದ್ದೀವಿ.
ಓ ಹಾಗೆ
ತಳ್ಳೆಲ್ಲ.
ಫಾರ್ the first time ಹೆಂಗೆ ಮಾಡೋದು ಅಂತ ನೋಡ್ಕೊತಾ ಇದ್ದೀವಿ.
ಓಕೆ, ಹಂಗೆ ಎಲ್ಲ ಒಟ್ಟಿಗೆ ಅಳ್ಳಾಡ್ಸ್ಬೇಕು, ಒಟ್ಟಿಗೆ ಬೇಯ್ತವೆ.
ಹಿಂಗೆ ಅಲ್ಲಾಡ್ಸೋದ?
ಹಾಂ, ಹಂಗೆ ಮಾಡಿಸು ಚೆನ್ನಾಗಿ ಎಲ್ಲ.
ಸಾಫ್ಟ್ ಟಚ್.
ಅಮುಕ್ ಬೇಡ, ಏನು ಮಾಡಬೇಡ.
ನೋಡಿ ಫ್ರೆಂಡ್ಸ್, ನಮ್ಮಕ್ಕ jamun ಮಾಡೋದ್ರಲ್ಲಿ ಫೇಮಸ್ಸು.
ತಳ್ಳಾಕ್ಬಿಡಲ್ಲ.
ಸೊ ಏನೋ ಮಾಡ್ತಾ ಇದ್ದಾಳೆ, ನೋಡುವ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಆಗಲೇ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಪಾಕ ತೋರ್ಸೋಣ. ಎಲ್ಲ ಎತ್ತಂಗೆ ಇದನ್ನ ಎತ್ತು.
ಪಾಕನ ಬಿಸಿ ಏನೋ
ಒಂದು ತಟ್ಟೆ ಹಾಕೊಡುತ್ತೀನಿ ಎಲ್ಲನೂ ಹಾಕಿ.
ನೋಡಿ ನೋಡಿ, this is ಪಾಕ. ಓ ಒಣಕ ಯಾಲಕ್ಕಿ ಪೌಡರ್ ಹಾಕಿಲ್ಲ ಇದಕ್ಕೆ.
ನಾನು ಹಾಕಲ್ಲ,
ಅಯ್ಯೋ, ಎಂತ ಜಾಮೂನು.
ನಾನು ಹಂಗೆ ಮಾಡೋದು. ತಿಂತೀಯಾ ಮಾಡಿಕೊಟ್ರೆ?
ಆಯಿತು.
ಒಂದು ಡ್ರೈ ತಟ್ಟೆ ಎತ್ಕೊ.
ಸಾಕಿಲ್ವಾ?
ಇನ್ನೇನು ಮಾತಾಡ್ಲ?
ಟೆಲ್ ಮೀ ಅಬೌಟ್.
ಜಾಮೂನ್ಗೆ jamun ಜಾಸ್ತಿ ಆಯ್ತದೆ, ಪಾಕ ಕಮ್ಮಿ ಆಯ್ತದೆ ಅನಿಸ್ತಾ ಇದೆ. ಏನು ಮಾಡೋದು ಅಂತ ಗೊತ್ತಿಲ್ಲ.
ತಿರ್ಗಿಸಿ jamun ಪ್ಯಾಕೆಟ್ ಯಾವುದು ಅಂತ ಹೇಳ್ಬಿಟ್ಟು.
ನೀ ತಿರ್ಗ್ಸು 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 ತಿರ್ಗ್ಸು. Okay. MTR gulab jamun, India's number 1.
MTR. Yes, MTR gulab jamun ತುಂಬ ಚೆನ್ನಾಗಾಗುತ್ತೆ.
ಅದೇ ಚೆನ್ನಾಗಾಗೋದು. India's no one.
okay,
Mini ಬ್ಲಾಗಾ, long blog.
no ಬೆಳಗ್ಗೆನೆ Idli ಮಾಡಿಕೊಂಡು ಮಟನ್ ಸಾರಿಗೆ ತಿಂದುಬಿಟ್ಟು ಈಗ ನೆಕ್ಸ್ಟು jamun ಮಾಡ್ತಾಯಿದ್ದೀವಿ.
ಈಗ jamun ಮಾಡ್ಕೊಂಡು ನುಂಗ್ತಾ ಇದ್ವಿ.
ನನ್ನ ತಮ್ಮ ಬೇಯಿಸೋದ್ರಲ್ಲಿ ತುಂಬ ಫೇಮಸ್ಸು.
ಎಲ್ಲಪ್ಪ
ಹೇಳಿ ಸರ್, ಹೆಂಗೆ ನಿಮಗೆ ಬೇಯಿಸೋಕ್ಕೆ ತುಂಬ ಇಷ್ಟ?
ಪಾಕ
ಇನ್ಸ್ಪೀರಿಯನ್ಸ್ ಯಾರು ನಿಮಗೆ ಬೇಯಿಸೋಕ್ಕೆ?
ಇನ್ಸ್ಪೀರೆನ್ಸ್
ಇನ್ಸ್ಪೈರ್, ಯಾರು ನೋಡಿ ಇನ್ಸ್ಪೈರ್ ಆಗಿದ್ರಿ?
ಇನ್ಸ್ಪೈರ್
ಓಕೆ, ಎತ್ತು.
ಸಾಕ?
ಮಾತಾಡೋ.
ಇರೇಲೆ, ಅವು ಡ್ರೈ ಆಗಿರ್ತವೆ
ಓ, jamun ಎತ್ತರದಲ್ಲಿ ಫುಲ್ ಬ್ಯುಸಿ ನನ್ನ ತಮ್ಮ. ನನ್ನ ತಮ್ಮ jamun ಎತ್ತರದಲ್ಲಿ ಫುಲ್ ಬ್ಯುಸಿ.
ಎತ್ತರದಲ್ಲಿ.
ಎತ್ತರದಲ್ಲಿ
ನೋಡಿ, ಪುಟ್ಟ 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 ಜಾಮೂನು ನೀರಿಗೆ ಹಾಕಿದ್ಮೇಲೆ ದೊಡ್ಡ ದೊಡ್ಡ
ಉಂಡೆ ಕಟ್ತಾವಳ, ಎಲ್ಲ ಬಾಯಿ ಬಿಟ್ಕೊತಾವೆ. ನೀರು ಅದು ಪಾಕ.
ಅಲ್ಲ, ಸಾರಿ, ಯಾವುದದು ಪಾಕ, ಸಕ್ಕರೆ ಪಾಕ.
ಹಾಗೆ
ಇವಾಗ ಬಿಡ್ತಾ ಇದ್ದಾಳೆ ಹಿಂಗೆ ಅಂದ್ಬಿಟ್ಟು.
ಸುಮ್ಮನೆ ಎಲ್ಲ ಹಾಕಂತ
ಕೈ ಇತ್ತಾಗೆ ಬರ್ತದಲ್ಲ ಯಾಕೆ?
ಕೇಳಿಸುತ್ತಾ?
ಸೆಂಟ್ರಲ್ ಹಾಕಕ್ಕೆ ಏನಕ್ಕ?
ತೊಳ್ಕೊ ನೀನೀಗ.
ಕೊತ್ತ ಕೊತ್ತ ಎಣ್ಣೆಯಲ್ಲಿ MTR gulab jamun
jamun ಬೇಯ್ತೈತೆ, ಬೇಯ್ತಾ ಇದೆ.
ಮಿಲ ಮಿಲ ಒದ್ದಾಡ್ತಾ ಇದೆ.
ಬೇಯುತ್ತಿದೆ.
ಕೊತ್ತ ಕೊತ್ತ ಎಣ್ಣೆಯಲ್ಲಿ ವಿಲ ವಿಲ ಒದ್ದಾಡುತ್ತಿರುವ MTR ಗುಲಾಬ್ jamun.
ಆಚೆ ತೋರಿಸ್ತಿಕ್ಕಿ ಇಲ್ಲ ತೋರಿಸ್ತಾನೆ.
ನಮ್ಮ ಪಪ್ಪ ಮಮ್ಮಿ ಬಾಯ್ ಬಿಡ್ಕೊಂಡು ಕೂತಿದ್ದಾರೆ, ಯಾವಾಗ ಕೊಡ್ತಾರೆ ಮಾಡಿ ಅಂತ. ನಾವು ಮಾಡಿ ಈಗ ಅವ್ರಿಗೆ ಕೊಡ್ತೀವಿ.
ಇವೆಲ್ಲ ಈಸಿನೇ, ಬಟ್ ಮಾಡ ತಿನ್ಕೊಬಿಟ್ರೆ 5 ನಿಮಿಷ 10 ನಿಮಿಷ ಮಾಡಿ ಬಿಸಾಕ್ಬೋದಲ್ವಾ?
ಕುಡಿ ಕುಡಿ ಕುಡಿ. ಫುಲ್ ಝೂಮಲ್ಲಿ ತೆಗಿತಾ ಇದ್ದೀನಿ ನಾನು.
ನಾನು ಜಾಮೂನ್ ಮಾಡ್ತಾ ಇರೋಳು ನಾನೇ ಅಂತ.
ಇದ್ಯಾಕಮ್ಮ ಅಳ್ತದೆ ಕೂತ್ಕೊಂಡು.
ಬೆವ್ರು ನೋಡಿ, ಬೆವ್ರು ಸುಸ್ತಾ ಇದ್ದಾಳೆ.
ಜಾಮೂನ್ ಮಾಡೋಕ್ಕೆ ಅಳ್ತಾ ಇದ್ದೀರಮ್ಮ?
ನೋಡಿ, ಇವರೇ ನಮ್ಮಪ್ಪ. ಹಾಯ್ ಮಾಡಿ.
ಹಾಯ್,
ಏನು ಕೆಲಸ ಮಾಡೋದು ನೀವು?
ನಾವು ಕಾರ್ಪೆಂಟ್ರ್.
ಜೋರಾಗಿ ಮಾತಾಡಿ.
ಕಾರ್ಪೆಂಟರ್.
ಕಾರ್ಪೆಂಟ್ರು. ಏನೇನು ಮಾಡ್ತೀರಾ?
ಎಲ್ಲನೂ ಮಾಡ್ತೀವಿ, ಬಿಲ್ಡಿಂಗ್ ಕೆಲಸ ಎಲ್ಲ ಮಾಡ್ತೀವಿ.
ಬಿಲ್ಡಿಂಗು, ಕಿಚನ್, ವಾರ್ಡ್ರೋಬ್
ಹಾಂ, ಎಲ್ಲ ಇಂಟೀರಿಯರ್ ವರ್ಕೆಲ್ಲ.
ಎಲ್ಲ ಫುಲ್ಲು.
ಹಾಂ, ಫುಲ್.
ಯಾರು ಮನೆ ಕಟ್ಟೋರಿದ್ರೆ ದಯವಿಟ್ಟು ನಮ್ಮ ಅಪ್ಪಂಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಬೇಕಾದ್ರೆ ಕೊಡ್ತೀನಿ.
ಹ್ಞೂ. ಸರಿ.
ಇವರು ನಮ್ಮಮ್ಮ.
ಆಯ್ತು.
ಹಾಯ್ ಮೇಡಮ್ಮ,
ಹಾಯ್.
ನಿಮ್ಮ ಹೆಸರು?
ಲಕ್ಷ್ಮಿ.
ಜೋರಾಗಳ ಹೋಗಿ.
ಲಕ್ಷ್ಮಿ.
ಲಕ್ಷ್ಮಿ. ನಮ್ಮಮ್ಮನ ಹೆಸರು ಲಕ್ಷ್ಮಿ. ಇನ್ನೊಂದು ಶಾರ್ಟ್ ಫಾರ್ಮಲ್ಲಿ ಒಂದು ಕರೀತಾರೆ, ಸಣ್ಣಮ್ಮ ಅಂತ ಹೇಳ್ಬಿಟ್ಟು. ಓಕೆ, ನೋಡಿ ಇವಳು ನಮ್ಮ ಅಕ್ಕನ ಮಗಳು
ಹಾಯ್ ಗಾಯ್ಸ್.
ದೀಕ್ಷಾ ಅವರೇ. ಏನು ಓದ್ತಾ ಇದ್ದೀರಾ ನೀವು?
ನಾ ಫಿಫ್ತ್ ಸ್ಟ್ಯಾಂಡರ್ಡ್.
ಯಾವುದು?
Fifth standard.
ನನ್ನ ಮಕ್ಕಳಿಲ್ಲ, ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ ಅವರು.
ತಗೊಳ್ಳಿ ಮಾಮ.
ಹಾಂ, ಹಾಗಾಗಿ ನಾವೇ ಗುಲಾಬ್ ಜಾಮೂನ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ.
ಇಷ್ಟೇ ಇವತ್ತೊಂದು ಟಾಪಿಕ್, ಬೇರೆ ಏನಿಲ್ಲ, ಗುಲಾಬ್ ಜಾಮೂನ್.
ಇವತ್ತು ನಮ್ಮ ಅಕ್ಕ ನನ್ನ ತಮ್ಮ ಜಾಮೂನ್ ಮಾಡೋದನ್ನ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ನಾನು ವೀಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ jamun ಹೆಂಗ್ ಮಾಡೋದಂತ.
ಯಾರು ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ಓಕೆ, ಏನೋ ನಮ್ಮ ಅಕ್ಕನೂ ಹೇಳ್ತಾ ಇದ್ದಾಳೆ ಕೋರಸ್.
ಅಷ್ಟೇ ಅಷ್ಟೇ, ಮುಗೀತು ಮುಗೀತು, ಏನಿಲ್ಲ.
ಹೇಳಿ ಹೇಳಿ, ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳಿ.
ಆಯ್ತು ಹಾಕು.
ಸಬ್ಸ್ಕ್ರೈಬ್ ಆಗದೆ ಯಾರೂ ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನಮ್ಮಂಥ ಬಡವ್ರ ಮನೆ ಹೆಣ್ಮಕ್ಳನ್ನ ಬೆಳೆಸಿ ಉದ್ಧಾರ ಮಾಡಿ ಜೀವನದಲ್ಲಿ.
ಇದೇನ್ ಚೆನ್ನಾಗಿದೆ ಹಿಂಗೆ ಹತ್ಕ ಕೂತ್ಕೋದು ಸಪ್ಪಗೆ. ಅಯ್ಯೋ ಮಕ್ಕ ನೋಡುತ್ತಾ ಆಯ್ತಲ್ಲ.
ಅಷ್ಟೇ ಅಷ್ಟೇ.
Guys, bye bye.
Bye guys.
Jamun ತಿಂದು ಟೇಸ್ಟು ನಾನು ಆಮೇಲೆ ನಿಮಗೆ ನೆಕ್ಸ್ಟ್ ವಿಡಿಯೋದ ಹೇಳ್ದೆ.
Next ವಿಡಿಯೋದಲ್ಲಿ jamun ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾರೆ ನಮ್ಮ ಚಿಕ್ಕಿ.
ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವೀಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. ಜಾಮೂನ್ ಹೇಗಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೇ ತಿಳಿಸ್ತೀನಿ. Okay, bye.